ನಮಸ್ಕಾರ ನನ್ನವರೇ, Kanakaproperties ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಅಂಬಾಗಿಲ್ ಜಂಕ್ಷನಿಂದ ಕೇವಲ ಅರ್ಧ ಕಿಲೋಮೀಟರ್ ವ್ಯಾಪ್ತಿಯ ಒಳಗಿರುವ ಒಂದು ಹೊಚ್ಚ ಹೊಸ ಮೂರುವರೆ ವರ್ಷ ಹಳೆ ಮನೆ ನಿಮಗೆ ತೋರಿಸಲಿಕ್ಕೆ ಹೊರಟಿದ್ದೇನೆ. ಈಗ ನೀವು ನೋಡ್ತಿರೋದು ಮನೆಯ ಗ್ರೌಂಡ್ ಫ್ಲೋರು, ಒಟ್ಟು ವಿಸ್ತೀರ್ಣ ಎಂಟುನೂರು ಸ್ಕ್ವೇರ್ ಫೀಟ್. ನೋಡಿ, ಕಂಪ್ಲೀಟ್ ವೆಂಟಿಲೇಷನ್, ಫರ್ನಿಚರ್ ಹಾಕಿಟ್ಟಿದ್ದಾರೆ, ಬಟ್ ಇದು ಕಾಸ್ಟಲ್ಲಿ ಬರೋದಿಲ್ಲ. ಇದು ನಿಮ್ಮ ಲಿವಿಂಗ್ ರೂಮ್, ಇದು ನಿಮ್ಮ ಡೈನಿಂಗ್ ರೂಮ್, ಇದು ನಿಮ್ಮ ಕಾಮನ್ ವಾಶ್ ರೂಮ್, ಇದು ನಿಮ್ಮ ಮಾಡ್ಯುಲರ್ ಕಿಚನ್. ಇದು ನಿಮ್ಮ ಕಾಸ್ಟಲ್ಲಿ ಬರ್ತದೆ ತಗೊಳ್ಬೇಕಾದ್ರೆ, ಫ್ರಿಡ್ಜ್ ಕಾಸ್ಟಲ್ಲಿ ಬರೋದಿಲ್ಲ. ಇಲ್ಲೊಂದು ಪ್ಲಸ್ ಪಾಯಿಂಟ್ ಏನಂತ ಹೇಳಿದ್ರೆ, ನಿಮಗೆ ಕಿಚನ್ ಇಂದ ಸೀದಾ ಸಿಟ್ಔಟ್, ಇಲ್ಲಿ ವಾಷಿಂಗ್ ಮಿಷಿನ್ ಮತ್ತೆ ಬಟ್ಟೆ ಒಗೆಯೋ ಕಲ್ಲಿನ ವ್ಯವಸ್ಥೆ ಮಾಡಲಾಗಿದೆ, ಅಲ್ಲಿಂದ ಕಾಣ್ತದೆ. ಮುಂದೆ ಹೋಗುವ, ನಿಮಗೆ ಹಾಲಿನ ರೈಟ್ ಸೈಡಲ್ಲಿದೆ ಮಾಸ್ಟರ್ ಬೆಡ್ರೂಮ್. ಮಾಸ್ಟರ್ ಬೆಡ್ರೂಮಿಗೆ ನಿಮಗೆ ಇಲ್ಲಿ ಅಟ್ಯಾಚ್ ವಾಶ್ರೂಮ್ ಉಂಟು. ನಾನು ವಾಶ್ರೂಮ್ ಹೆಚ್ಚು ಹೇಳಲಿಕ್ಕೆ ಹೋಗುದಿಲ್ಲ, ಅಮೆರಿಕನ್ ಸಿಸ್ಟಮ್ ನಾರ್ಮಲ್ ಇದ್ದಿದ್ದ ಹಾಗೆ ಹಾಗಂತೇಳಿ. ವೆಂಟಿಲೇಷನ್ ಎರಡು ಕಿಟಕಿ ಉಂಟು, ಏನು ತೊಂದರೆ ಇಲ್ಲ. ಡೈನಿಂಗ್ ರೂಮಿಗೆ ನಿಮಗೆ ಕೈ ತೊಳ್ಕೊಳ್ಳಿಕ್ಕಂತ ಒಂದು ಇದುಂಟು. ಇನ್ನು ಈ ಮನೆದು ಪ್ಲಸ್ ಪಾಯಿಂಟ್ ಏನಂತ ಹೇಳಿದ್ರೆ, ಇವ್ರು ಈ ಮನೆ ಕಟ್ಟಬೇಕಾದ್ರೆ ಹೇಗೆ ಮಾಡಿದ್ದಾರೆ ಅಂತ ಹೇಳಿದ್ರೆ, ಎರಡು ಫ್ಯಾಮಿಲಿ ಒಟ್ಟಾಗಿರ್ಬೋದು ಅಂತೇಳಿ. ಈಗ ನೀವು ನೋಡ್ತಿರೋದು ಗ್ರೌಂಡ್ ಇದೊಂದು ಸೆಟಪ್. ಇಲ್ಲಿ ನೀವು ನೋಡ್ಲಿಕ್ಕೆ ಹೋದ್ರೆ ಇಲ್ಲೊಂದು ಡೋರ್ ಇದೆ, ಮತ್ತೆ ಇಲ್ಲಿ ನೀವು ನೋಡ್ಲಿಕ್ಕೆ ಹೋದ್ರೆ ಈ ಡೋರ್ ಓಪನ್ ಮಾಡಿದ್ರೆ ನೀವು ಸೀದಾ ಎಕ್ಸಿಟ್ ಟುವರ್ಡ್ಸ್ ಹೋಗ್ತೀರಿ. ನೀವು ಈ ಬಾಗಿಲನ್ನು ಮುಚ್ಚಿದ್ರೆ ನಿಮ್ಗೆ ಈ ಮನೆ ಒಂದು ಬಾಡಿಗೆಗೆ ಅಂತ ಹೇಳಿ ಸಪ್ರೇಟ್ ಕೊಡ್ಬೋದು, ಅಥವಾ ನೀವು ಸಹ ಇರ್ಬೋದು, ಬೇರೆಯವ್ರಿಗೆ ಬಾಡಿಗೆ ಕೊಡ್ಲಿಕ್ಕೆ ಹೋಗ್ಬೋದು. ಕೆಳಗಿನ ವಿಸ್ತೀರ್ಣ ಎಂಟುನೂರು ಸ್ಕ್ವೇರ್ ಫೀಟ್. ಬನ್ನಿ ಮೇಲೆ ಹೋಗುವ. ಈಗ ಮೇಲೆಗೆ ಸ್ಟೀಲ್ ರೇಲಿಂಗ್ಸ್ ಹಾಕಿಟ್ಟಿದ್ದಾರೆ, ಆ್ಯಂಟಿ ಸ್ಕಿಡ್ ಟೈಲ್ಸ್ ಹಾಕಿಟ್ಟಿದ್ದಾರೆ, ತುಂಬ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ಮತ್ತು ಮೇಲೆ ಹೋಗ್ಬೇಕಾದ್ರೆ ಸಹ ನಿಮಗಿಲ್ಲಿ ಆ್ಯಸ್ ಯೂಶುವಲ್ ಒಂದು ಒಳ್ಳೆ ವೆಂಟಿಲೇಷನ್ ಅಂತ ಹೇಳಿ ಬೆಳಕು ಬೀಳಲಿಕ್ಕೆ ನಡ್ಕೊಂಡು ಬರ್ಬೇಕಾದ್ರೆ ಮೇಲೆ ಬರ್ಬೇಕಾದ್ರೆ ಸಹ ಒಂದು ಗ್ಲಾಸ್ ಪ್ಯಾನ್ಲಿಂಗ್ ಕೊಟ್ಟಿದ್ದಾರೆ. ಇದು ಮೇಲಿನ ದಾರಿ. ಈಗ ಇದು ಮನೆ ಕಟ್ಟಬೇಕಾದ್ರೆ ಎಂತ ಮಾಡಿದ್ರು ಅಂತ ಹೇಳಿದ್ರೆ, ಕೆಳಗೆ ಒನ್ ಬಿ ಎಚ್ ಕೆ ಮಾಡ್ಕೊಂಡಿದ್ರು, ಮೇಲೆ ಸಹ ಒನ್ ಬಿ ಎಚ್ ಕೆ ಮಾಡಿದ್ದಾರೆ. ಇದೊಂದು ಕಾಮನ್ ಬೆಡ್ರೂಮ್ ಅಂತ ಕೊಟ್ಟಿದ್ದಾರೆ ಹಾಗಂತೇಳಿ. ಸೊ ಬಂದವರಿಗೆ ಒಂದು ಉಳ್ಕೊಳ್ಳಿಕ್ಕೆ ಅಂತೇಳಿ, ಒಂದು ಫ್ಯಾಮಿಲಿಯಾಗಿ ಎರಡು ಅಣ್ಣ ತಮ್ಮ ಅಂತ ಉಳ್ಕೊಳ್ಳಿಕ್ಕಿದ್ರೆ ಬೆಸ್ಟ್ ಆಪ್ಷನ್. ಕೆಳಗೆ ಮೇ ಅಣ್ಣ, ಮೇಲೆ ತಮ್ಮ, ಬಂದವರಿಗೆ ಇದೊಂದು ಗೆಸ್ಟ್ ರೂಮ್. ಇನ್ನು ಬನ್ನಿ, ಇದು ಫಸ್ಟ್ ಫ್ಲೋರಿನ ವಿಹಂಗಮ ನೋಟ. ನೀವು ಕರೆಕ್ಟ್ ನೋಡ್ಲಿಕ್ಕೆ ಹೋದ್ರೆ ನಿಮಗೆ ಫಸ್ಟ್ ತೋರಿಸಿ ಬಿಡ್ತೇನೆ. ರೈಟ್ ಸೈಡಲ್ಲಿ ನಿಮಗಿಲ್ಲಿ ಬಾಲ್ಕನಿ ಇದೆ, ಬ್ಯೂಟಿಫುಲ್ ಬಾಲ್ಕನಿ. ನೀವು ಕೆಳಗಿನ ನೋಡ್ಲಿಕ್ಕೆ ಹೋದ್ರೆ ಇಲ್ಲಿ ನೋಡಿ, ಇಡೀ ಪ್ರಾಪರ್ಟಿಗೆ ಇಂಟರ್ಲಾಕ್ ಹಾಕಿ ಆಗಿದೆ, ಏನೂ ತೊಂದರೆ ಇಲ್ಲ. ಅದು ಆ್ಯಂಟಿ ಸ್ಕಿಡ್ ಈಗಿನ ಲೆವೆಲ್ ಇದು ಇಂಟರ್ಲಾಕ್. ಬನ್ನಿ, ಇದು ಹಾಲ್. ಎಂಟ್ರ್ ಆದ ತಕ್ಷಣ ನಿಮಗೆ ಈಚೆ ಸೈಡಲ್ಲಿದೆ master bedroom. As usual master bedroom ನಿಮ್ಮ ಅಟ್ಯಾಚ್ಡ್ ವಾಶ್ರೂಮ್ ಇದೆ. ಬನ್ನಿ, ಇದು ಕಾಮನ್ ವಾಶ್ರೂಮ್ ಮತ್ತಿದು ಕಿಚನ್. ಕಿಚನಿಗೆ ಈ ಕಿಚನಿಗೆ ಮಾಡ್ಯುಲರ್ ಇಲ್ಲ, ಬಟ್ ಟೈಲಿಂಗ್ ಆಗಿದೆ. ಇನ್ನೊಂದು ನಿಮಗೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನು ಹೇಳುದು ಅಂತ ಹೇಳಿದರೆ, ಈ ಮನೆ ಮೂರುವರೆ ವರ್ಷ ಆಗಿದೆ ಕಟ್ಟಿ, ಆದರೆ ಕೆಳಗಿನ ಮನೆ ಮಾತ್ರ ವಾಸ್ತವದಲ್ಲಿದೆ, ಮೇಲಿನ ಮನೆಯನ್ನು ಮುಟ್ಲಿಲ್ಲ, ಯಾರು ಉಳ್ಕೊಳ್ಳೇ ಇಲ್ಲ. ಇನ್ನು ಮೇಲೆ ಹೋಗುವ ಬನ್ನಿ.
ಇದು ground plus one plus one ಅಂತ ಹೇಳ್ಬೋದು. ಹಾಗಂತ ರೇಲಿಂಗ್ ಹಾಕಿದ್ದಾರೆ. ಯೂಶಲಿ ಗ್ರೌಂಡ್ ಪ್ಲಸ್ ಒನ್ ಮಾಡಬೇಕಾದ್ರೆ ನಿಮಗೆ ಸ್ಲ್ಯಾಬನ್ನು ಸ್ಲೋಪ್ ಮಾಡ್ತಾರೆ, ಬಟ್ ಇಲ್ಲಿ ಹಾಗೆ ಮಾಡ್ಲಿಕ್ಕೆ ಹೋಗಲಿಲ್ಲ. ನಿಮಗೊಂದು ಬಾಲ್ಕನಿ ಸಹ ಸಿಕ್ಕುವ ಹಾಗೆ ಆಗಿದೆ. ಇಲ್ಲಿ ನೀವು ಬಟ್ಟೆ ಸಹ ಆರಿಸ್ಬೋದು. ಮೇಲೆ ಸಹ ನಿಮ್ಗೆ ನೋಡಿ ವೆಂಟಿಲೇಷನ್ ಕೊಟ್ಟಿದ್ದಾರೆ ಸ್ಟೆಪ್ಸಿಗೆ ಸಹ. ಇದು ನಿಮ್ಮ ಐಸಿಂಗ್ ಆನ್ ಕೇಕ್. ಇಷ್ಟು ದೊಡ್ಡ ವಿಹಂಗಮ ಬ್ಯಾಲ್ಕನಿ ನೋಡ್ಲಿಕ್ಕೆ ಹೋದ್ರೆ ನಿಮ್ಗೆ ಕಂಪ್ಲೀಟ್ ಪ್ರಕೃತಿ. ಈಗ ಯಾರ್ಯಾರಿಗೆ ಪ್ರಾಪರ್ಟಿಲಿ ಇಂಟ್ರೆಸ್ಟ್ ಉಂಟು, ಈ ಜಾಗದ ಬಗ್ಗೆ ಸ್ವಲ್ಪ ಹೇಳಲಿಕ್ಕೆ ಹೊರಟಿದ್ದೇನೆ. ಈ ಜಾಗದ ಒಟ್ಟು ವಿಸ್ತೀರ್ಣ ನಾಲ್ಕು ಸೆಂಟ್ಸ್, ಬಟ್ ಅನುಭವಿಸ್ಲಿಕ್ಕಿರುವಂಥದ್ದು ಕಾಂಪೌಂಡ್ ಒಳಗೆ ಐದು ಕಾಲು ಸೆಂಟ್ಸ್. ಓನರಿಗೆ ಈಗ ಅರ್ಜೆಂಟ್ ಸೇಲಿಗೆ ಅಂತೇಳಿ ಪ್ರಾಪರ್ಟಿಗೆ ಬಂದಿದೆ. ಅದಕ್ಕೆ as of now asking rate ಬರೀ ಬರೀ ಎಪ್ಪತ್ತು ಲಕ್ಷ. ಈ ಪ್ರಾಪರ್ಟಿದೊಂದು ಪ್ಲಸ್ ಪಾಯಿಂಟ್ ಏನಂತ ಹೇಳಿದರೆ, ನೀವು ಗ್ರೌಂಡಲ್ಲಿದ್ದು ಫಸ್ಟ್ ಫ್ಲೋರ್ ಬಾಡಿಗೆ ಕೊಡ್ಬೋದು ಅಥವಾ ಉಲ್ಟಾ ಸಹ ಮಾಡ್ಬೋದು. ನೀರಿನ ಫೆಸಿಲಿಟಿ ಉಂಟು, ಕಾರ್ ಪಾರ್ಕಿಂಗ್ ಇದೆ. ಯಾರ್ಯಾರಿಗೆ ಈ ಪ್ರಾಪರ್ಟಿಯಲ್ಲಿ ಇಂಟ್ರೆಸ್ಟ್ ಉಂಟು ಕಾಲ್ ಮಾಡಿ eight zero five zero eight one double four double three. ನಾನು ನಿಮಗೆ ಮುಂದಿನ ವೀಡಿಯೋಲಿ ಸಿಗ್ತೇನೆ ಇನ್ನೊಂದು ಹೊಸ ಪ್ರಾಪರ್ಟಿಯೊಂದಿಗೆ. ಅಲ್ಲಿ ತನಕ ಟೇಕ್ ಕೇರ್ ಫ್ರೆಂಡ್ಸ್.